ಇಲ್ಲಿ ನಮ್ಮ ಸ ನರಗುಂದ ಟೌನ್ ಒಳಗೆ ಸರ್, ಇದು ಸರ್ವಜ್ಞ ಸರ್ಕಲ್ ಅಂತಂತ ಐತಿ. ಆ ಸರ್ವಜ್ಞ ಸರ್ಕಲ್ ಹತ್ರ ಒಂದು ಗುಳ್ಗಿ ಸ್ಟೋರ ಅಂಗಡಿ ಎದುರುಗಡೆ ಒಂದು ಹಾವು ಐತೆ ಅಂತೇಳಿ ಫೋನ್ ಹಚ್ಚಿದ್ರು. ಇವು ನಮ್ಮ ನಜೀರ್ ಟೇಲರ್ ಅಂತೇಳಿ ಕ್ಯಾಶೆ ಬೆಟಗೇರಿ ಇವ್ರ ಮನ್ಯಾಗ. ಯಾಕಂದ್ರೆ ಇದು ಹೊರಬಿಸಕತ್ರಿ, ಇದು ಇಲ್ಲಿ ಹೊರಬಿಸಕ್ಕೆ ಇದು ಬೆಕ್ಕನು ತರಬ ಹಾಕೈತ್ರಿ. ಇದು ಇದು ಬೆಕ್ಕ ನೋಡಿ ಇವ್ರಿಗೆ ಹೇಳೈತಿ. ಅದ್ರ ಸಂಬಂಧ ಇಲ್ಲಿ ನೋಡೋಣ್ರಿ, ಇಲ್ಲಿ ಗ್ಯಾಸ್ ಕಟ್ಟಿ ಕಡೆ ಐತಂತ. ಪಾಪ ಅವ್ರು ಅಡ್ಗೆ ಮಾಡಕತ್ತಿದ್ರಿ ಏನ ಒಳಗಡೆ ಇದನ್ನ ಹೊಲ್ಸಾಟ ಅದಾವ್ರಿ ಅವು. ಏನು ನೀರು ಹಾವು ಐತು ಯಾವ್ದೈತೆ ನೋಡೋಣ ಸರ್. ಅದು ಇಲ್ಲಿ ಹಾವು ಅದು ಇಲ್ಲಿ ಐತಿ ನೋಡ್ರಿ. ಇದು ಯಾವುದು ಗೊತ್ತಿಲ್ಲ, ನೀರು ಹಾವಿಂದ ಅದು. ಅದ್ರ ಬಾಲ್ ಮಾತ್ರ ನೀರು ಹಾವಿಂದ ಕಾಣ್ತೈತಿ. ಒಂದು ಈಟ ಇವನ್ ತೆಗಿಬೇಕ ಅಲ್ರಿ. ಯಾ ಯಾವ ವರ್ಷ ಇಟ್ರಿ ನೀವು ಇದನ್ನು? ಗ್ಯಾಸ್ ಸಿಲಿಂಡ್ರ್ ಧೂಳು ಹತ್ತಿ ಹೋಗೈತ್ರಿ ನಿಮ್ಮದು ಮನೆ. ನೀವು ಏನಾರು ಮಾಡ್ಕೊಳ್ಳೋರು ಅಲ್ಲ. ಇಂಥದ್ದು ಇತ್ತಂದ್ರೆ ಅದು ಹುಳ ಉಪ್ಪಡಿ ಬ ಅಲ್ಲ ಬರೋದ ರೀ. ನೋಡ್ರಿ ಎಷ್ಟು ಎಷ್ಟು ಹೊಲ್ಸಾಟ ಐತ್ರಿ. ದೇವ್ರ ಜಗಲಿ ಇಲ್ಲೇ ಐತಿ, ಇದು ಇಲ್ಲೇ ಐತಿ. ಹಾಂ, ಬಾಲ್ ಹತ್ತ ಹೊಂಟ ತಡಿ ಒಂದು ಸೆಕೆಂಡ್ ತಡಿ ಬಾ ಇಲ್ಲಿ. ಅದು ಗುದ್ದೆ ಹೊಂಟ ತಡಿ ಬಾ ಇಲ್ಲಿ. ಫೋನ್ ಹಿಡಿ, ಹಿಡ್ಕೋ, ಇಲ್ಲಿ ಹಿಡಿ, ನನಗೆ ಹಿಡಿ, ಹಿಡಿ.
ಒಳಗೆ ಹಾವು ಬಂದೈತಿ ಇಲ್ಲಿ.
ಇದು ನಾವು ಹಡ ತಡಿ.
ಒಳ ಅದ ಹೋದ ಯಾವ್ದೈತಿ ನೋಡಿದ್ನ ಅದನ್ನ ಒಬ್ಬರ ಅಣ್ಣಾರ್ ಬಂದಾರ ಯಾರು ಮನ್ಯಾಗ
ಹಾಂ,
ಅಲ್ಲಿ ಇದ್ಯಾಕಂದ್ರ ತಡಿ.
ಇದನ್ನ ಹಡ್ಬೇಕು ನೋಡಪ್ಪ ಇದನ್ನ.
ತಡಿ.
ತಡಿ ಒಂದು ಈಟ್ ಇದನ್ನ ಗ್ಯಾಸ್ ತಗೋ ಇದನ್ನ ಹೇಳ್ತಾನೆ. ತಡಿ ತಡಿಯೋ, ಅದನ್ನ ಹೆಚ್ಚ ಹೇಳ್ತಾನೆ. ತಡಿ, ನನ್ನ ಬಗಲಾಗ ಹಿಂಗೆ ಸಿಕ್ಕೊಂಡೈತೆ ಅದ. ಇಲ್ಲಾಂದ್ರೆ ಇದು ಸೈ ಸೈಲಾಗ ತೆಗಿಯ ಬಸ್. ಹಾಂ, ಆ ಗ್ಯಾಸ್ ಸಿಲಿಂಡರ್ ಬಂದ್ ಮಾಡು. ತೆಗಿ ತೆಗಿ ಮೂರು. ಹಾಂ, ಇದನ್ನೊಂದು ಈಟ್ ಹೊಡಿ ಬಾ. ಇದೊಂದು ಈಟ್ ಇಲ್ಲಿ ತಕೊಂಡು ಬ್ಯಾಟ್ರಿದ ಹಚ್ಚಿ ಅವ್ರಿಗೆ ಕೈಯಾಗ ಕೊಡಲ್ಲಿ. ತಕೊಂಡು ಹೋಗ್ಬಿಡ್ತೈತೆ ಹಾಮದು. ಬಾ. ಏನ್ರಿ ನಾವ ಬಂದು ಹಸನ್ ಮಾಡ್ಬೇಕಾಗತ್ತೆ. ಹೆಂಗೆ ಊಟ ಮಾಡಿದ್ರು ಹೆಂಗೆ ನಾವು ನಾ ಹೋತಂದ್ರೆ ನಾನು ಹಿಂಗೆ ತಕೋ ಹೇಳ್ತಾನೆ, ಹಿಂಗೆ ತಕೋ ಹೇಳ್ತಾನೆ. ಖಾರ ಎಲ್ಲ ಇವ್ನು ಇವ್ನು ತೆಗಿ ಹೇಳ್ತಾನೆ.
ಬಾಳ್ ಖರಾಬ್ ಇಟ್ಕೋತಾರ ಬಿಡು ಮಾರಾಯ. ಯಾರನ ಅವ್ರ ಅನ್ನಾರ್.
ತೆಗಿ ತೆಗಿ ಹಿಂಗೆ ತೆಗಿ ಅಷ್ಟ. ಇಲ್ಲಿ ಇಲ್ಲಿ ಹಡ್ಬೇಕು ನೋಡಿ ಇದನ್ನು. ಇದನ್ನ ಒಂದು ಈಟ್ ಹಡ್ಬೇಕು ಅಷ್ಟ.
ಸರಿ ಇಲ್ಲಿ.
ಇಲ್ಲಾಂದ್ರೆ ಇದನ್ನ ಹಡ್ಬೇಕು. ಗ್ಯಾಸ್ ಕಟ್ಟಿ ಬಿಡ್ಬೇಕಾಗತ್ತೆ.
ಯಾಕಂದ್ರೆ ನನ್ನ ಕೈಗೆ ಬಂತಂದ್ರೆ ಅದು ಯಾವ್ದೈತೆ ಹಾವು ಅನ್ನೋದು ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಹಾಕಿ, ಇಲ್ಲಿ ಹಾಕಿ.
ಇಲ್ಲ.
ಹಾಂ ಹಾಕಿ. ಎರಡು ಕೈ ತಗೋ ಅವ್ರದ್ದು. ಹಿಂಗೆ ಹಿಂಗೆ ಅಡ್ಡ ಮಾಡ್ರಿ ಅದನ್ನು ಒಂದು ಈಟ್. ಇಲ್ಲಿ ಬಾರು ತೋ, ಇದನ್ನ ಹಡ್ಡಿ ಹೇಳ್ತೇನೆ.
ಅಪ್ಪ ಅಮ್ಮ, ಅಪ್ಪ ಇಲ್ಲ.
ಇರ್ಲಿ ಬಿಡ. ಇಲ್ಲಿ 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 ತಗೋ.
ಅಲ್ಲಿ ಗಾಂವ್ ಬ.
ಇದು ಇದನ್ನ ಹಡ್ಡ ಹೇಳ್ತೇನೆ, ಹಡ್ಡ ಹೋಗಿ. ನೀನು ನನ್ನ ನನಗೂ ಇಕ್ಕರ್ತೀನಿ, ನೀನು ಎರಡು ಕಲ್ ತೋರು, ಏನಾಗುಲ್ಲ. ನನ್ನ ಕೈಗೆ ಜಜ್ಜ ಬೇಡ. ಹಾಂ ತಗೋ, ಏನಾಗುಲ್ಲ. ಯಾಕೆ ಹೆದರಾಕತ್ತಿ? ಜಜ್ಜ ತೆಗಿ, ಇಲ್ಲಿ ತೆಗಿ. ಇದನ್ನ ಹೇಳ್ತೇನೆ, ಇದನ್ನ ನೋಡಿ. ತೋ ತೋ ನನ್ನ ಕೈ ಬಾಲ್ ಮಾಡಿಟ್ಟು ಅದು ಹಾವು ಹೋಗುವಂಗೆ ಮಾಡ್ತೀನಿ ನೀನು.
ಇಲ್ಲ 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 ಇಲ್ಲ.
ಮತ್ತೆ ಹೆಂಗದ? ನಿನ್ನ ಕೈಗೆ ಐತಿಲ್ಲ ದಾರಿ. ಕರೆಕ್ಟಾಗಿ ಅಡ್ಡ, ಏನಾಗುಲ್ಲ. ಅಡ್ಡ ತಡಿ. ಹ್ಞೂ ಇಲ್ಲಿ ಇಲ್ಲಿ ಅಲ್ಲೋ, ನೀ ಎರಡು ಕಲ್ ಹೌದಾ? ಇದು
ಹ್ಞೂ.
ಹಂಗೆ ಹೋಗೈತದ ಹಾವು. ಇಲ್ಲಿ ತೋ, ಇದನ್ನ ಹಡ್ಡಿ ಇಲ್ಲಿ, ಇದನ್ನ ಹಡ್ಡಿ. ನಾ ಹೆಂಗೆ ಅಡ್ಡಾಕತ್ತಿದ್ನ್ಯಾ? ಕುರ್ಚಿಗೆ ಐತೇನ್ರಿ?
ಐತ್ರಿ.
ಬಾ.
ಅತ್ತ ಒಳಗೆ ಕುರ್ಚಿ.
ಇದು ಒಳಗ ನೀರು ಅವ ತೊಂಬಲ್ಲಿ, ಇಲ್ಲೇ ಐತ್ ತೊಂಬ. ಪ್ಲಾಸ್ಟಿಕ್ ಹಾಕಿ ತೊಂಬರು ಬಂದ್ ಜಗ್ಗಿ. ಏ ಎಲ್ಲಿಟ್ಟು ನೋಡಿ, ಬಾಲ ಕಟ್ಟಕತ್ತ ಅದ್ರದ್ದು
ಹಾಂ, ಮಾಡ್ತೀನಿ ತಗೋ.
ನೋಡಿ. ಹೊಡ್ದೈತಪ್ಪ ಇದು. ನೋಡಿಲ್ಲಿ.
ಹ್ಞೂ
ಇನ್ನು ಹಿಡಿ ಬಾ ಇಲ್ಲಿ, ಇಲ್ಲಿ ಬಾ ಈಚೆ. ನೀ ಅಡ್ಡ ತೋರು, ಇಲ್ಲಿ ಬಾ, ಇಲ್ಲಿ ಕುಂದ ನಿಂದ್ರ ಬಾ. ಇಲ್ಲಿಂದ್ರ ಇಲ್ಲಿಂದ್ರ ಹಾಂ ಅಡ್ಡ ಮಾಡವನ ನೋಡಿ. ಇದನ್ನ ಹಿಡಿ, ಇದನ್ನ ಹಿಡಿ.
ಹ್ಞೂ.
ಇದು ಹೌದಾ? ಇದು ತಡಿ ನೋಡ್ರಿಲ್ದ.
ಏನಾರು ನುಂಗೈತೆ ನಾವು ಅದು.
ಇಲ್ಲಿ ತಡಿ, ಅದು
ಇಲ್ಲ ಐತ್ ನೋಡ.
ತಡಿ ನೋಡ್ರ. ಹೌದನ್ರಿ? ನೋಡ್ರಿ ಸರ್, ಹೌದನ್ರಿ ಅದು?
ಹ್ಞೂ
ಅಲ್ಲಿ ಕಾಣ್ತೈತ್ ನೋಡ.
ಇದು ಬರ್ರಿ. ಇಂಥ ದೊಡ್ಡದು ಈ ಉಣ್ಣಿ ಒಳಗೆ ಹೋಗಿತ್ತಿದೆ. ಯಾಕಂದ್ರೆ ಅದು ಗಟರ್ನ್ಯಾಗಿಂದ ಬಂದೈತಿ ನೀರು ಹಾವು ಅದ.
ನಿನ್ನೇನ್ ನಿನ್ನೇನು ಅಲ್ಲಿ ಹೊರಗೆ ಬಂದ್.
ಅದಕ್ಕೆ ಅದು ಬಾಲ ಕಟ್ ಮಾಡ್ಕೊಂಡು ಆದ್ರೂ ಹೊಕ್ಕತ್ತಿದೆ ಈ ಹಾವು. ಯಾಕಂದ್ರೆ ಭಾಳ ಬಿಸಿಲು ಕಡಿತೈತ್ರಿ. ಹಿಂಗಾಗಿ ಒಳಗೆ ಇಂಥ ಮನೆ ಒಳಗೆ ಐತಿ. ಇದನ್ನ ಒಳಗೆ ಹಾಕಿ ಇದು ಮಾಡುವಂಥ ಬರ್ರಿ ಬರ್ರಿ.
ಹ್ಞೂ.
ಈ ಸರಿ ಈ ಸರಿ ಹಿಂಗಾಗಿ ನೀರು ಹಾವು ಇದು.
ಬಾಯ್ ತಗೋ.
ನೀರಾವಂತ.
ನೀರಾವರಿ ಇದು. ಇದಕ್ಕೆ ಕಾಮನ್ ಚಕ್ರಡಿ ಕೆಲಿಬ್ಯಾಕ್ ಸ್ನೇಕ್ ಅಂತಾರೆ ಇದು.
ಏಯ್, ಬರ್ರಿ.
ಇದು ಒಳಗಡೆ ಇತ್ತ, ನಾವು ಸಣ್ಣದೈತೆ ಅಂತ ಮಾಡಿದ್ರೆ ದೊಡ್ಡದಿತ್ತು. ಹಿಂಗಾಗಿ ಬಚ್ಚಲ ಹರಿಯಾಗಿಂದನೂ ಬಂದೈತಿ. ಇದನ್ನ ಬೇರೆ ಜಂಗಲಿಗೆ ಹೋಗಿ ಬಿಡುವ ವ್ಯವಸ್ಥೆ ಮಾಡೋಣ. ಹಾಂ, ಇದ್ರೊಳಗೆ ಹಾಕೊಂತಾರೆ.
ಸುಮ್ಮನಿರೆ.
ಇದು ಹರಿದಿಲ್ಲ ಹೋದಲ್ರಿ, ಇದು ಹಾಳೆ ಹರಿದಿಲ್ಲೋ ಇಲ್ಲ ಹೋದಲ್ರಿ.
ಹ್ಞೂ.